ನಮಸ್ಕಾರ ರೀ ಎಲ್ಲರಿಗೂ.
ರೊಟ್ಟಿ ಅಂದಿರ್ಬೇಕು ಅವ್ರು ನೋಡಿದವರು.
ಬರ್ರಿ ರೊಟ್ಟಿ ಮುಟ್ಗಿ ಮಾಡೋಣ.
ಈ ನಮಣಿ ದಮ್ಮ.
ಹ್ಞೂ.
ಇವತ್ತು ರೊಟ್ಟಿ ಲಟ್ಟಿಸಿ ಮಾಡಾಕತ್ತೀವಿ ರೀ.
ಈ ನಮಣಿ ದಪ್ಪಂದ್ ರೊಟ್ಟಿ.
ಇವತ್ತು ಸೋಮವಾರ ಇರೋದ್ರಿಂದ
ಇಷ್ಟು ದಮ್ಮಂದ ಯಾಕಮ್ಮಿ ಇದು ರೊಟ್ಟಿ?
ಮಮ್ಮಿ, ಲಡ್ಸು ಮುಂದೆ ತೆಳ್ಳನ್ ಮಾಡ ಅನ್ನೋದು, ಮುಟ್ಗಿ ಮಾಡೋ ಮುಂದೆ ದಪ್ಪ ಅಂದಿರ್ಲ.
ಬಡ್ಯಂಗಿಲ್ಲ, ನಾವು ಲಟ್ಟಿಸಿ ಮಾಡ್ತೀವಿ ರೊಟ್ಟಿ. ದುಂಡಗ ಗಾಲಿ ಮಾಡ್ಕೊಂಡು ಚಂದಾಗ ಲಟ್ಟಿಸ್ಬೇಕ್ರಿ. ರೊಟ್ಟಿ ರೆಡಿ ಆಗೈತ್ರಿ, ಹಂಚಿನ ಮ್ಯಾಗ ಹಾಕಿದೆ ನೋಡ್ರಿ.
ಮುಟಿಗೆ ಭಾರಿ ಆಗ್ಬೇಕು ನೋಡಮ್ಮಿ.
ರೊಟ್ಟಿ ಹಂಚಿನ ಮ್ಯಾಗ ಹಾಕಿವ್ರಿ, ಹಿಟ್ಟು ನೀರು ಹಚ್ಬೇಕ್ರಿ ರೊಟ್ಟಿಗೆ.
ಖಾರ ಏನಿಲ್ಲಲ್ಲ ಅನ್ನೋದು ಭಾಳ.
ಏನು ಮಾಡಿ ಯಾರಿಗೆ ಗೊತ್ತಂಗಿ, ಯಾರು ಟೇಸ್ಟ್ ಮಾಡಿರೋದನ್ನ ಈಗ
ಎಂತ ಚಲೋ.
ಬರ್ಲದ ಈಗ ಹೊರಗೆ ಹರಿತೈತಿ
ಇಟ್ಟು ಖಾರ ಸಾಕಲ್ಲ.
ನೋಡು. ಒಂದು ಸೈಡ್ ಬೇದೈತ್ರಿ, ಇನ್ನೊಂದು ಸೈಡ್ ಹೊಳ್ಳಿ ಹಾಕ್ರಿ.
ಮುದ್ದೆ ಮುದ್ದೆ ಐತಿ ಖಾರ, ಉದುರ್ದ್ರಲ್ಲಿ.
ನಮ್ಮ ಮನ್ಯಾಗ ಮುಟ್ಟಿಗೆ ಅಂದ್ರೆ ಎಲ್ಲರಿಗೂ ಇಷ್ಟ ನೋಡ್ರಿ. ನಮ್ಮ ಕಡೆ ನಮ್ಮ ಮನ್ಯಾಗ ಅಷ್ಟ ಅಲ್ರಿ, ನಮ್ಮ ಬಾಗಲಕೋಟೆ ಸೈಡ್ ಮುಟ್ಟಿಗೆ ಅಂದ್ರೆ ಎಲ್ಲರಿಗೂ ಇಷ್ಟ ರೀ.
ಏನಪ್ಪ ಸೌಂಡ್ ರೊಟ್ಟಿದು?
ಬರ್ರಿ, ಹಂಚಿನ ಮ್ಯಾಗ ರೊಟ್ಟಿ ಬೇಯಾಕತೈತಿ.
ತುಂಬ.
ರೊಟ್ಟಿ ಅಂತೂ ರೆಡಿ ಆತು ನೋಡ್ರಿ.
ಸೌಂಡ್ ನೋಡ್ಲಿ, ಯಾವನಿ ಬರ್ತದ ರೊಟ್ಟಿದು.
ಮುಟ್ಗಿಗೆ ಹಾಕು ದಿನಸ ರೆಡಿ ಮಾಡ್ಕೊಂಡಿವ್ರಿ.
ಏನು ಉಳ್ಳಾಗಡ್ಡಿ ನೋಡ್ಲಿ, ಬರ್ರಿ ಬರ್ಲತ್ತೀವಿ.
ಏನಂದ್ರೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಖಾರ.
ಆಕಿ ಮತ್ತೆ ವಿಡಿಯೋ ಮಾಡಕತ್ತಿ, ಮತ್ತೆ ಭರ್ಜರಿ ಮಾಡಿ.
ಮುಟ್ಟಿಗೆ ಭಾರಿ ಆಗ್ಬೇಕು ನೋಡು.
ರೊಟ್ಟಿ ಮ್ಯಾಗ ಬೆಳ್ಳುಳ್ಳಿ ಹಾಕ್ರಿ, ಸ್ವಲ್ಪ ಜೀರಿಗೆ ಹಾಕ್ರಿ, ಉಳ್ಳಾಗಡ್ಡಿ ಹಾಕ್ರಿ, ಕೊತ್ತಂಬರಿ ಹಾಕ್ರಿ,
ಅಷ್ಟು.
ಖಾರ ಹಾಕ್ರಿ, ಸ್ವಲ್ಪ ಎಣ್ಣೆ ಹಾಕ್ರಿ. ಎಲ್ಲ ಅದನ್ನು ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿರಿ. ನೋಡ್ರಿ ಯಾವ ಥರ ಕಾಣಕತ್ತೈತಿ ಕಲರ್. ನಿಧಾನವಾಗಿ ರೊಟ್ಟಿ ಮಡ್ಚ್ಕೊರಿ. ಮಡಚ್ಕೊಂಡು ಒತ್ತಿ ಒತ್ತಿ ಆದಷ್ಟು ಜಾಸ್ತಿ ಕಿವುಚಿ ಮಾಡಿರಿ. ಪೂರ ರೊಟ್ಟಿ ಉಂಡೆ ಉಂಡೆ ಆಗೋ ಮಟ್ಟ ಕಿವುಚ್ರಿ. ರೆಡಿ ಆತು ನೋಡ್ರಿ ನಮ್ಮ ಕಡೆ ಮುಟ್ಟಿಗೆ. ನೋಡ್ರಿ ಯಾವ ಥರ ಐತಿ. ಬರ್ರಿ, ಹೆಂಗೈತಿ ಟೇಸ್ಟ್ ಮಾಡೋಣ ಬರ್ರಿ.